ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 106ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ನೋಡಿ, ಯಾಕೋ ಇಷ್ಟೊತ್ತಾದರೂ ನೇಹಾ ಇನ್ನೂ ಕಾಲೇಜಿನಿಂದ ಬಂದೇ ಇಲ್ಲ. ಇವತ್ತು ಎಕ್ಸ್ಟ್ರಾ ಕ್ಲಾಸ್ ಏನಾದರೂ ಇದೆ ಅಂತ ಹೇಳಿದ್ಲಾ? ದೀಪ ಹಚ್ಚುವ ಹೊತ್ತಾದರೂ ಸೊಸೆ ಬರದಿದ್ದನ್ನು ಕಂಡು ಲೀಲಾ ವಾಗೀಶನ ಬಳಿ ಬಂದು ಕೇಳಿದರು. ಇನ್ನೂ ಬಂದಿಲ್ವಾ? ಎಕ್ಸ್ಟ್ರಾ ಕ್ಲಾಸ್ ಇದೆ ಅಂತ ಹೇಳಿದಾಗೇನೂ ನೆನಪಿಲ್ಲ. ಅವಳ ಮೊಬೈಲಿಗೆ ಫೋನ್ ಮಾಡಿ ನೋಡಬೇಕಿತ್ತು. ಹಗ್ಗ ಹೊಸೆಯುತ್ತಿದ್ದವನು ಆ ಕೆಲಸದಲ್ಲೇ ಮುಳುಗಿ ಹೇಳಿದ ವಾಗೀಶ. ಮಾಡಿ ನೋಡಿದೆ ರೀ, ಮೊಬೈಲು ಸ್ವಿಚ್ ಆಫ್ ಅಂತ ಬರ್ತಾ ಇದೆ ಲೀಲಾ ಹೇಳಿದಾಗ, ವಾರುಣಿ ಮೊಬೈಲಿಗೆ ಮಾಡೇ ಮಾರಾಯ್ತಿ, ನಿಂಗಂತೂ ಒಂಚೂರು ಏನು ಹೊಳೆಯೋದೇ ಇಲ್ಲ. ಅವಳು ಕಾಲೇಜಿಂದ ಸೀದಾ ಅಮ್ಮನ ಮನೆಗೆ ಹೋಗಿರ್ಬೋದು ಇವತ್ತು. ಎಲ್ಲದಕ್ಕೂ ಗಡಿಬಿಡಿ, ಎಲ್ಲದಕ್ಕೂ ಗಾಬರಿ ಆಗೋದು ಅಷ್ಟೇ ಹೆಂಗಸ್ರಿಗೆ ಗೊತ್ತು, ಒಟಗುಟ್ಟಿದ. ಹಲೋ ವಾರುಣಿ, ಅಲ್ಲಿಗೆ ನೇಹ ಏನಾದರೂ ಬಂದಿದ್ದಾಳಾ? ಲೀಲಾ ವಾರುಣಿಗೆ ಫೋನ್ ಹಚ್ಚಿ ಕೇಳಿದರು. ವಾರುಣಿ ಲೀಲಾಳಿಗೆ ಉತ್ತರ ಹೇಳುವ ಮುಂಚೆಯೇ, ವಾರುಣಿ, ನೇಹ ಏನಾದರೂ ಮನೆಗೆ ಬಂದಿದ್ದಾಳಾ ಎಂದು ಕೇಳುತ್ತಾ ಮಂಜಣ್ಣ ಹೊರಗಿನಿಂದ ಮನೆಯೊಳಗೆ ಬಂದಿದ್ದ. ಇದೇನಿದು, ಎಲ್ಲರೂ ನೇಹ ಬಗ್ಗೆನೇ ಕೇಳ್ತಾ ಇದ್ದೀರಾ? ನೇಹ ಇಲ್ಲಿಗೆ ಬಂದಿಲ್ಲ, ಕಾಲೇಜಲ್ಲಿ ಎಕ್ಸ್ಟ್ರಾ ಕ್ಲಾಸ್ ಇರ್ಬೋದು. ಅದೇಕೋ ವಾರುಣಿಯ ಎದೆ ಡವಡವಿಸಿತು. ಬಂದಿಲ್ವಾ? ಗಾಬರಿಯಿಂದ ಲೀಲಾ ಫೋನ್ ಕರೆ ಕತ್ತರಿಸಿದಳು. ಬಂದಿಲ್ವಾ? ಮಂಜಣ್ಣ ಕೂಡ ಚಿಂತೆಯಿಂದ ಹಣೆ ಉಜ್ಜಿಕೊಂಡು ಅಲ್ಲಿಯೇ ಇದ್ದ ಕುರ್ಚಿಯ ಮೇಲೆ ಕುಳಿತರು. ನೀವ್ಯಾಕೆ ನೇಹನ್ ಬಗ್ಗೆ ಕೇಳ್ತಾ ಬಂದ್ರಿ? ಅವಳು ಇಲ್ಲಿಗೆ ಯಾಕೆ ಬರ್ತಾಳೆ? ದಿನ ಅವಳ ಅತ್ತೆ ಮನೆಗೆ ತಾನೇ ಹೋಗೋದು? ವಾರುಣಿ ಮಂಜಣ್ಣನ ಬಳಿ ಬಂದು ನಿಂತು ಕೇಳಿದರು. ಅದು ಸುಹಾಸನ್ ಫೋನ್ ಮಾಡಿದ್ದ, ಅವನು ನೇಹಾಳ ನಂಬರಿಗೆ ಫೋನ್ ಮಾಡಿದ್ನಂತೆ, ಅದು ಸ್ವಿಚ್ ಆಫ್ ಬರ್ತಿತ್ತಂತೆ, ಅದಕ್ಕೆ ನಂಗೆ ಫೋನ್ ಮಾಡಿ ಇಲ್ಲಿಗೇನಾದರೂ ಬಂದಿದ್ದಾಳೇನೋ ಅಂತ ಕೇಳ್ದ ಎಂದರು. ಅದೇಕೋ ಅವರಿಗೆ ಸುಹಾಸನ ದನಿಯಲ್ಲಿ ಕೂಡ ಆತಂಕ ಕಂಡು ಬಂದಿತ್ತು. ಎಲ್ಲಿ ಹೋದ್ಲು ಈ ಹುಡುಗಿ? ಲೀಲಾ ಅತ್ತಿಗೆ ಕೂಡ ಫೋನ್ ಮಾಡಿದರು, ಯಾಕೋ ನಂಗೆ ಹೆದರಿಕೆ ಆಗ್ತಿದೆ. ವಾರುಣಿಯ ದನಿ ಸಣ್ಣಗೆ ನಡುಗುತ್ತಿತ್ತು. ಅಷ್ಟರಲ್ಲೇ ಮಂಜಣ್ಣನ ಫೋನ್ ರಿಂಗಾಗತೊಡಗಿತ್ತು. ಮಂಜಣ್ಣ, ನೇಹಾನ್ ಗೆಳತಿಗೆ ಫೋನ್ ಮಾಡಿದ್ದೆ ಕಣೋ, ನೇಹ ಇವತ್ತು ಕಾಲೇಜಿಗೆ ಹೋಗೇ ಇಲ್ವಂತೆ. ವಾಗೇಶನ ದನಿಯಲ್ಲಿ ಆತಂಕ. ಕರೆ ನಿಲ್ಲುತ್ತಲೇ ಮಂಜಣ್ಣ ವಾರುಣಿ ಇಬ್ಬರೂ ಸೀದಾ ವಾಗೀಶನ ಮನೆಗೆ ಬಂದಿದ್ದರು. ನೇಹ ಮನೆಗೆ ಬಂದಿಲ್ಲ ಎಂಬ ವಿಷಯ ಕೇಳಿ ಆದಿತ್ಯ, ಅದಿತಿ, ಅಭಯ್ ವಾಗೀಶನ ಮನೆಗೆ ಬಂದಿದ್ದರು. ಚಿಕ್ಕಪ್ಪ, ಹೆದರಬೇಡಿ, ನಾವೆಲ್ಲ ಇದೀವಲ್ಲ, ನಾನು ಕಾಲೇಜ್ ಹತ್ರ ಹೋಗಿ ವಿಚಾರಿಸ್ಕೊಂಡು ಬರ್ತೀನಿ. ಅಭಯ್, ನೀನು ಅವಳ ಫ್ರೆಂಡ್ಸ್ ಮನೆಗಳಿಗೆ ಹೋಗ್ಬಾ.
ಆದಿತ್ಯ ಗಡಬಿಡಿಸಿ ಕಾಲೇಜ್ ಕಡೆ ನಡೆದಿದ್ದರೆ ಅಭಯ್ ಅವಳ ಸ್ನೇಹಿತೆಯರನ್ನು ಹುಡುಕಿ ನಡೆದಿದ್ದ. ವಾಗೀಶ, ಮಂಜಣ್ಣ ಇಬ್ಬರೂ ಕುಸಿದು ಹೋಗಿದ್ದರು. ವಾಗೀಶ, ನನ್ನ ಮಗಳು ಆ ನಟರಾಜನ ಹಿಂದೆ ಹೋಗಿಲ್ಲ ಕಣೋ. ನಾನು ಅವಳನ್ನು ವಾರಗಟ್ಟಲೆ ಹಿಂಬಾಲಿಸಿದ್ದೀನಿ. ಅವಳು ಸೀದಾ ಕಾಲೇಜಿಗೆ ಹೋಗಿ ಕಾಲೇಜಿಂದನೇ ಮನೆಗೆ ಬರ್ತಿದ್ಲು. ಮಧ್ಯ ಕೂಡ ಅವಳು ಯಾರನ್ನೂ ಭೇಟಿ ಆಗ್ತಿರ್ಲಿಲ್ಲ. ನನ್ನನ್ನು ನಂಬು ವಾಗೀಶ, ಈ ಸರಿ ನೇಹಾದೇನೂ ತಪ್ಪಿಲ್ಲ, ಅವಳು ಯಾರ ಜೊತೆಗೂ ಹೋಗಿಲ್ಲ. ವಾಗೀಶನ ಎರಡೂ ಕೈಗಳನ್ನು ತನ್ನ ಅಂಗೈಗಳ ಮಧ್ಯೆ ಬಂಧಿಸಿ ಆ ಕೈಗಳನ್ನು ತನ್ನ ಹಣೆಗೆ ತಾಕಿಸಿ ಹೇಳಿದನು ಮಂಜಣ್ಣ. ಏನು ಹೇಳ್ತಾ ಇದ್ದೀರಾ ನೀವು? ಈ ಬಾರಿ ಹೋಗಿಲ್ಲ ಅಂದರೆ ಮೊದಲು ಹೋಗಿದ್ಲಾ? ಇವರಿಬ್ಬರ ಮಾತುಗಳನ್ನು ಕೇಳಿಸಿಕೊಂಡ ಲೀಲಾ ಆಘಾತದಿಂದ ಕೇಳಿದರು. ಏನು ಹೇಳ್ತಾ ಇದ್ದೀರಾ ರೀ? ಈ ನಟರಾಜ ಯಾರು? ವಾರಣಿಗೂ ಕೂಡ ಮಂಜಣ್ಣನ ಮಾತು ಆತಂಕದ ಜೊತೆಗೆ ಆಘಾತವನ್ನು ಕೂಡ ಉಂಟು ಮಾಡಿತ್ತು. ಹೆಂಗಸರಿಂದ ಮುಚ್ಚಿಟ್ಟಿದ್ದ ವಿಷಯ ಅವರ ಮುಂದೆ ಬಯಲಾಗಿದ್ದುಕೊಂಡು ವಾಗೀಶ, ಮಂಜಣ್ಣ ಇಬ್ಬರೂ ಚಿಂತೆಗೆ ಬಿದ್ದರು. ವಾವ್, ಇದು ನಮ್ಮನೇನಾ? ಅಚ್ಚರಿಯಿಂದ ಮೆಟ್ಟಿಲ ಮೇಲೆ ನಿಂತು ಬೀಗ ತೆಗೆಯುತ್ತಿದ್ದ ನಟರಾಜನನ್ನು ಕೇಳಿದಳು ನೇಹ. ಅಲ್ಲ, ಇದು ನನ್ನ ಸ್ನೇಹಿತನ ಮನೆ. ಬಾಗಿಲ ಬೀಗ ತೆಗೆದನೆ ನೇಹಾಳನ್ನು ಒಳಗೆ ಎಳೆದುಕೊಂಡು ಗಟ್ಟಿಯಾಗಿ ತಬ್ಬಿಕೊಂಡ ನಟರಾಜ್. ಅವನ ಅಪ್ಪುಗೆ ನೇಹಾಳಿಗೆ ಉಸಿರುಗಂಟಿಸುವಂತಿತ್ತು. ಅವನ ಸ್ಪರ್ಶದಿಂದ ಮುಜುಗರಗೊಂಡು ಅವನನ್ನು ದೂರ ಸರಿಸುವ ಪ್ರಯತ್ನ ಮಾಡುತ್ತಾ, ಮನೇಲಿ ಯಾರೂ ಇಲ್ವಾ ಎಂದು ಕೇಳಿದಳು. ಯಾರೂ ಇಲ್ಲ ಚಿನ್ನ, ಹೆದರ್ಕೋಬೇಡ, ಸದ್ಯಕ್ಕೆ ಯಾರೂ ಬರೋದಿಲ್ಲ. ನೇಹ ಅವನನ್ನು ತಳ್ಳಲು ಆಗದಂತೆ ಅವಳನ್ನು ಆವರಿಸಿಕೊಳ್ಳುತ್ತಾ ಅವಳ ದೇಹದ ಇಂಚು ಇಂಚನ್ನು ಸ್ಪರ್ಶಿಸುವ ಯತ್ನ ಮಾಡಿದ. ಅದೇಕೋ ನೇಹಾಳಿಗೆ ಅವಳನ್ನ ಸ್ಪರ್ಶ ಅಸಹ್ಯ ತರಿಸುವಂತೆನಿಸಿತ್ತು. ಉದ್ವೇಗದಿಂದ ಅವನು ಹೊರಬಿಡುತ್ತಿದ್ದ ಭಾರವಾದ ಉಸಿರು ಅವಳಿಗೆ ಹಾವಿನ ಫೂತ್ಕಾರದಂತೆ ಕೇಳಿಸುತ್ತಿತ್ತು. ಅವಳ ಮೈಯ ಉಬ್ಬ ತಗ್ಗು ಅಳೆಯುತ್ತಿದ್ದ ನಟರಾಜನ ಕೈಗಳು ವಿಷಕಾರಿ ಕಬಂಧ ಬಾಹು ಎನಿಸಿ ತನ್ನ ಎಲ್ಲ ಬಲ ಪ್ರಯೋಗಿಸಿ ಅವನನ್ನು ತಳ್ಳಿದಳು. ನೇಹ ತಳ್ಳಿದಾಗ ರೋಷ ಉಕ್ಕಿದರೂ ತನ್ನನ್ನು ತಾನು ಸಂಭಾಳಿಸಿಕೊಂಡ ನಟರಾಜ್ ನೇಹಾಳ ಕಡೆ ನೋಡಿದಾಗ ಅವಳ ಕಣ್ಣು ತುಂಬಿ ಬಂದಿತ್ತು. ಸಾರಿ ಸಾರಿ ನೇಹ, ತುಂಬ ದಿನಗಳ ಮೇಲೆ ನಿನ್ನ ನೋಡಿದ್ನಲ್ಲ, ಆ ಖುಷಿ ತಡ್ಕೊಳಕ್ಕಾಗಲಿಲ್ಲ, ಹಾಗಾಗಿ ನಿನ್ನನ್ನು ಅಪ್ಕೊಂಡ್ಬಿಟ್ಟೆ. I am very very sorry ಪಶ್ಚಾತ್ತ ತುಂಬಿದ ದನಿಯಲ್ಲಿ ಹೇಳಿದ. ಮನಸ್ಸಿನಲ್ಲಿ ಮಾತ್ರ, ಆಹಾ ಚಿನಾಲಿ, ಇನ್ನೆಷ್ಟು ದಿನ ಈ ನಿನ್ನ ಗರ್ತಿ ಆಟ, ಅದೆಷ್ಟು ಜನ ನಿನ್ನನ್ನು ಹಂಚ್ಕೊಳ್ತಾರೋ ನಾನು ನೋಡ್ತೀನಿ, ನೀನು ಅವಾಗ ಯಾರ್ಯಾರನ್ನು ತಳ್ತೀಯಾ ಅಂತ ಸಿಟ್ಟಿನಿಂದ ಹೇಳಿಕೊಂಡ. ನೇಹಾಳಿಗೆ ಅವನ ಪಶ್ಚಾತ್ತಾಪದ ದನಿ ಕೇಳಿ ಅಯ್ಯೋ ಎನಿಸಿದರೂ ಮತ್ತೊಮ್ಮೆ ಅವನ ತೋಳಿನೊಳಗೆ ಸೇರಿಕೊಳ್ಳುವ ಬಯಕೆ ಇರಲಿಲ್ಲ. ಮಾತು ಬದಲಾಯಿಸಲು, ತುಂಬ ಸೆಕೆ ಆಗ್ತಿದೆ, ಈಗಲಾದರೂ ಈ ಬುರ್ಕ ತೆಗಿಬೋದಾ ಎಂದು ಕೇಳಿದಳು. ಖಂಡಿತ ತೆಗಿಯಮ್ಮ, ಇಲ್ಲಿ ಯಾರಿದ್ದಾರೆ ನಮ್ಮನ್ನು ಗುರುತಿಸೋಕೆ? ನಿನಗೆ ಹಸುವೆ ಆಗಿರಬೇಕಲ್ಲ, ಇಲ್ಲೇ ಪಕ್ಕದಲ್ಲಿ ಒಂದು ಹೋಟ್ಲಿದೆ, ಅಲ್ಲಿಂದ ತಿಂಡಿ ತಂದುಬಿಡ್ತೀನಿ, ಅಷ್ಟರಲ್ಲಿ ನೀನು ಕೈಕಾಲು ತೊಳ್ಕೊಂಡು ಫ್ರೆಶ್ ಆಗಿಬಿಡು ಎಂದ.
ಅವನು ಅಷ್ಟು ಹೇಳಿದ್ದೇ ಸಾಕು ಎನ್ನುವಂತೆ ತನ್ನ ಮೈಮೇಲಿನ ಬುರ್ಖಾವನ್ನು ಲಘುಬಗೆಯಿಂದ ತೆಗೆದಳು. ಇದೇನು ನೇಹ, ನಿನ್ನ ಕತ್ತಲ್ ತಾಳಿ? ಅಚ್ಚರಿಯಿಂದ ಕೇಳಿದ ನಟರಾಜ. ಬುರ್ಖಾ ತೆಗೆಯುವ ಅವಸರದಲ್ಲಿ ಯಾವಾಗಲೂ ಡ್ರೆಸ್ ಒಳಗೆ ಅವಿತಿರುತ್ತಿದ್ದ ಅವಳ ಮಾಂಗಲ್ಯದ ಸರ ಹೊರಗೆ ಬಂದಿತ್ತು. ಅದು ಎನ್ನುತ್ತಾ ಕಣ್ಣು ಕೆಳಗೆ ಮಾಡಿದಳು ನೇಹ. ಹೇಳು ನೇಹ, ನಿನಗೆ ಮದುವೆಯಾಗಿ ಹೋಯ್ತಾ? ಅವಳ ತಾಳಿ ಬೊಟ್ಟನ್ನು ತನ್ನ ಅಂಗೈಯಲ್ಲಿ ಹಿಡಿದು ಕೇಳಿದ. ನೇಹ ಅವನಿಗೆ ಏನೂ ಉತ್ತರ ಕೊಡದೆ ನೆಲದ ಕಡೆ ದೃಷ್ಟಿ ನೆಟ್ಟಿದ್ದಳು. ಯಾರು ನಿನಗೆ ತಾಳಿ ಕಟ್ಟಿದ್ದು? ಅವಳ ತೋಳನ್ನು ಬಲವಾಗಿ ಹಿಡಿದು ಅಲಗಾಡಿಸುತ್ತಾ ಜೋರಾಗಿ ಕಿರುಚಿದ ನಟರಾಜ. ಸುಹಾಸ, ನಿಧಾನವಾಗಿ ನುಡಿದಳು. ಸುಹಾಸನ ಹೆಸರನ್ನು ಕೇಳಿದ ಕೂಡಲೇ ನಟರಾಜ ಅವಳನ್ನು ಜೋರಾಗಿ ತಳ್ಳಿದ. ಅವನು ತಳ್ಳಿದ ರಭಸಕ್ಕೆ ಒಂದಷ್ಟು ದೂರ ಹೋಗಿ ಬಿದ್ದಳು ನೇಹ. ನೇಹ ಭಯ ಮಿಶ್ರಿತ ಅಚ್ಚರಿಯಿಂದ ನಟರಾಜನ ಕಡೆ ನೋಡಿದಳು. ಅಂದರೆ ಅಂದರೆ ನೀನು ನನಗೆ ಮೋಸ ಮಾಡಿಬಿಟ್ಟೆ, ನೀನೀಗ ನನ್ನ ನೇಹ ಆಗುಳ್ದಿಲ್ಲ, ಛೇ, ಬೇಸರದ ಮುಖ ಮಾಡಿ ಹೇಳಿದ ನಟರಾಜ. ಇಲ್ಲ ನಟರಾಜ್, ಇದು ಸುಳ್ಳು. ನಾನು ಮನಸ್ಸಿಂದಾನೇ ಆಗಲಿ ದೇಹದಿಂದಾನೇ ಆಗಲಿ ನಿನ್ನ ನೇಹಾನೇ ಆಗುಳ್ದಿದ್ದೀನಿ. ಸುಹಾಸ ನಂಗೆ ತಾಳಿ ಕಟ್ಟಿದ್ರು ಅವನು ನನ್ನ ಕಿರುಬೆರಳನ್ನು ಕೂಡ ಸೋಕಿಲ್ಲ. ನನ್ನನ್ನು ನಂಬಿ ಪ್ಲೀಸ್, ಅಳುತ್ತಾ ಹೇಳಿದಳು ನೇಹ. ನೇಹಾಳ ಕಡೆ ಅಪನಂಬಿಕೆಯ ದೃಷ್ಟಿ ಬೀರಿ ನಟರಾಜ್ ಅಲ್ಲಿಂದ ಹೊರಟು ಹೋದ. ಹೋಗುವಾಗ ಮುಂದುಗಡೆ ಬಾಗಿಲಿಗೆ ಬೀಗ ಹಾಕಿ ಹೋಗುವುದನ್ನು ಮರೆಯಲಿಲ್ಲ. ಏನು ಹೇಳ್ತಾ ಇದ್ದೀರಾ ನೀವು? ಈ ನಟರಾಜ ಯಾರು? ನಮ್ಮ ನೇಹ ಅವನ ಜೊತೆ ಯಾಕೆ ಹೋಗಿದ್ಲು? ಯಾವಾಗ ಹೋಗಿದ್ಲು? ಕಣ್ಣೀರುಗರಿಯುತ್ತಾ ಜೋರಾಗಿ ಗಟ್ಟಿಸಿ ಕೇಳಿದಳು ಲೀಲಾ. ಲೀಲಾ, ಅದು ಬಿಡು, ಆದಿತ್ಯ ಅಭಯ್ ಬಂದ್ರ ನೋಡು. ಲೀಲಾಳನ್ನು ಅಲ್ಲಿಂದ ಕಳಿಸುವ ವಿಫಲ ಪ್ರಯತ್ನ ವಾಗೀಶಂದು. ವಾಗೀಶಣ್ಣ, ಮಾತು ಬದಲಾಯಿಸಬೇಡ. ನಟರಾಜ ಯಾರು? ನೇಹಂಗೂ ಅವಳಿಗೂ ಏನು ಸಂಬಂಧ? ವಾರುಣಿ ತನ್ನ ಪ್ರಶ್ನೆಗೆ ಉತ್ತರ ಪಡೆಯದೆ ಸುಮ್ಮನಿರಲು ಸಿದ್ಧಳಿರಲಿಲ್ಲ. ನಟರಾಜ್ ನೇಹಾನ್ ಲೆಕ್ಚರರು, ಅವಳು ಪ್ರೀತಿಸ್ತಿದ್ದ ಹುಡುಗ. ವಾಗೀಶ ಹೇಳಿದಾಗ ಲೀಲಾ, ಅಂದರೆ ಸುಹಾಸ ನೇಹ ಪ್ರೀತಿಸ್ತಾ ಇರಲಿಲ್ವಾ? ಆಗ ತಗೊಂಡು ಕೇಳಿದಳು. ವಾಗೀಶ ಅಡ್ಡಡ್ಡ ತಲೆ ಆಡಿಸ್ದ. ಮತ್ತಿದು ನಿಮಗೆ ಮೊದಲೇ ಗೊತ್ತಿತ್ತಾ? ಈಗ ಅವಳ ದೃಷ್ಟಿ ಮಂಜಣ್ಣನ ಕಡೆಗಿತ್ತು. ಲೀಲಾಳ ಕಣ್ಣೀರು ನಿಲ್ಲುತ್ತಲೇ ಇರಲಿಲ್ಲ. ಅವರ ಕಣ್ಣಲ್ಲಿ ಕಂಡ ಪ್ರಶ್ನೆ ಮಂಜಣ್ಣನನ್ನು ನಾಚಿಕೆಯಿಂದ ಭೂಮಿಯೊಳಗೆ ಅಡಗುವಂತೆ ಮಾಡಿತ್ತು. ವಾರುಣಿ ಅಲ್ಲೇ ಕುಸಿದು ಕುಳಿತಳು. ಲೀಲಾ ಕೂಡ ಅವಳ ಪಕ್ಕದಲ್ಲಿಯೇ ಕುಳಿತಳು. ಇಬ್ಬರು ಹೆಂಗಸರು ಒಬ್ಬರನ್ನೊಬ್ಬರು ತಬ್ಬಿ ಹಿಡಿದು ಅಳತೊಡಗಿದರು.
ಅವಳಿಗೆ ಈಗಾಗಲೇ ಮದುವೆ ಆಗಿದೆ. ಅಂದರೆ ಈಗವಳು ಬಾಸ್ ಬಯಸೋ ಫ್ರೆಶ್ ಮಾಲಾಗಿ ಉಳಿದಿಲ್ಲ. ನಟರಾಜನಿಗೆ ಪೈಶಾಚಿಕ ಆನಂದ. ಇದೊಂದು ಹಕ್ಕಿ ನನ್ನಿಂದ ತಪ್ಪಿಸ್ಕೊಂಡ್ಬಿಡ್ತು ಅಂದ್ಕೊಂಡಿದ್ದೆ, ಆದರೆ ನೋ, ತಪ್ಪಿಸ್ಕೊಂಡಿಲ್ಲ. ಅವಳೇನಿದ್ರು ನನ್ನ ಬೇಟೆ. ಖಳನಾಯಕನಂತೆ ಕೆಂಪು ಕಣ್ಣು ಮಾಡಿಕೊಂಡು ತನ್ನ ಸಹಚರರಿಗೆ ಹೇಳಿದ ನಟರಾಜ್. ನೇಹಾಳ ವಿಷಯ ತಿಳಿಸಲು ತನ್ನ ಬಾಸ್ಗೆ ಕರೆ ಮಾಡಿದ. ಅತ್ತಲಿಂದ ಬಂದ ಉತ್ತರ ಮಾತ್ರ ಅವನನ್ನು ರೊಚ್ಚಿಗೇಳಿಸಿತ್ತು. ಆ ಬದ್ಮಾಶ್ ನನ್ನ ಮಗ ರೋಹಿತ್ ಆಗಲೇ ಬಾಸ್ ಹತ್ರ ಪಿನ್ನಿಟ್ಟುಬಿಟ್ಟಿದ್ದಾನೆ. ಅವಳು ಮೆಡಿಕಲ್ ಟೆಸ್ಟ್ ಮಾಡಿಸ್ಬೇಕು ಅಂತ ಹೇಳಿದರು ಬಾಸ್ ಎಂದವ ಕ್ಷಣ ಹೊತ್ತು ಯೋಚನೆ ಮಾಡಿ ಗಹಿಗಹಿಸಿ ನಡಗತೊಡಗಿದ. ಯಾಕೋ ನಟರಾಜ, ಯಾಕೆ ಹಿಂಗೆ ನಗ್ತಾ ಇದೆಯಾ? ಆ ಹುಡುಗಿ ಸಿಗಲ್ಲ ಅಂತ ಹುಚ್ಚಿಗಿಚ್ಚು ಹಿಡಿತೇನೋ? ಜೊತೆಗೆ ಇದ್ದವನೊಬ್ಬ ಕೇಳಿದಾಗ, ಈ ಹಕ್ಕಿ ನಮ್ಮದೇ ಕಣ್ರೋ, ಮೆಡಿಕಲ್ ರಿಪೋರ್ಟು ನಮಗೆ ಬೇಕಾದಾಗ ಬರೋ ಹಾಗೆ ಮಾಡಿದ್ರೆ ಆಯಿತು. ಹುಡುಗಿ ಫ್ರೆಶ್ಶಾಗಿ ಉಳಿದಿರ್ತಾನೆ ಬಾಸ್ ಹತ್ರ ಕಳಿಸ್ಬೇಕಾಗಿರೋದು. ನಟರಾಜನ ತಲೆಯಲ್ಲಿ ಖತರ್ನಾಕ್ ಐಡಿಯಾ ಓಡುತ್ತಿತ್ತು. ಚಿಕ್ಕಪ್ಪ, ಇವತ್ತು ನೇಹಾ ಕಾಲೇಜಿಗೆ ಹೋಗಿದ್ಲಂತೆ, ಆದರೆ ಕ್ಲಾಸಿಗೆ ಹೋಗದೆ ಲೈಬ್ರರಿ ಕಡೆಗೆ ಹೋದ್ಲಂತೆ. ಆಮೇಲೆ ಅವಳು ಬಸ್ ನಂಬರ್ 45 ಹತ್ತಿರೋದನ್ನು ನೋಡಿರೋರಿದ್ದಾರೆ. ಮುಂದೆ ಎಲ್ಲಿ ಹೋದ್ಲು ಅಂತ ಗೊತ್ತಿಲ್ಲ. ನೇಹಾಳನ್ನು ಹುಡುಕಲು ಹೋಗಿದ್ದ ಆದಿತ್ಯ, ಅಭಯ್ ಇಷ್ಟು ವಿಚಾರ ಸಂಗ್ರಹಿಸಿ ತಂದಿದ್ದರು. ಮಂಜಣ್ಣ ಬಾ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರೋಣ. ವಾಗೀಶ ಕುಳಿತಲ್ಲಿಂದ ಎದ್ದು ನಿಂತ. ಕಂಪ್ಲೇಂಟ್ ಕೊಟ್ಟು ನಮ್ಮ ಮರ್ಯಾದೆ ನಾವೇ ಹರಾಜಿಗಿಡೋದಾ? ಏನು ಬೇಡ, ಹೋದೋಳು ಹಾಗೆ ಹೋಗ್ಬಿಡ್ಲಿ, ಮತ್ತೆ ಬರೋದೇ ಬೇಡ, ಸಿಟ್ಟಿನಿಂದ ಹೇಳಿದರು ಮಂಜಣ್ಣ. ಅವರ ಮಾತು ಕೇಳಿ ಹೆತ್ತ ಹೊಟ್ಟೆಗೆ ಕೆಂಡ ಸುರಿದಂತೆನಿಸಿತ್ತು ವಾರುಣಿಗೆ. ಅಸಹಾಯಕ ದೃಷ್ಟಿ ಬೀರಿದಳು. ಅದೇನು ಮಾತು ಅಂತ ಆಡ್ತೀರಿ ಮಂಜಣ್ಣ, ಹೊರಗೆ ಹೋಗಿರೋದು ನಮ್ಮನೆ ಹೆಣ್ಣು, ಮೊದಲು ಪೊಲೀಸ್ ಸ್ಟೇಷನಿಗೆ ನಡೀರಿ, ಲೀಲಾ ಹೇಳಿದಾಗ ಮಂಜಣ್ಣ ವಾರುಣಿ ಇಬ್ಬರು ಅಚ್ಚರಿಯಿಂದ ಅವರ ಕಡೆ ನೋಡಿದರು. ಸಾಕು ನನ್ನ ಕಡೆ ನೋಡ್ತಾ ನಿಂತಿದ್ದು, ನಡೀರಿ ಮೊದಲು ಎಂದವರೇ ಸೀದಾ ದೇವರ ಮನೆ ಕಡೆ ನಡೆದರು. ಮಂಜಣ್ಣ ವಾಗೀಶನ ಜೊತೆ ಆದಿತ್ಯ ಸ್ಟೇಷನ್ಗೆ ನಡೆದರೆ ಅದಿತಿ ವಾರುಣಿ ಇದ್ದ ಜೊತೆ ಲೀಲಾ ಇದ್ದಲ್ಲಿಗೆ ನಡೆದಳು. ಅತ್ತಿಗೆ, ನಂಗೆ ನೇಹ ಇನ್ಯಾರನ್ನೋ ಪ್ರೀತಿಸಿದ್ದು ಗೊತ್ತಿರಲಿಲ್ಲ ಅತ್ತಿಗೆ. ವಾರುಣಿಯ ದೃಷ್ಟಿ ನೆಲದಿಂದ ಮೇಲೆ ಏಳುತ್ತಿರಲಿಲ್ಲ. ನಂಗೆ ಗೊತ್ತಿದೆ ವಾರುಣಿ, ನಿನಗೆ ಈ ವಿಷಯ ಮೊದಲೇ ಗೊತ್ತಿದ್ದಿದ್ರೆ ಖಂಡಿತ ಈ ಮದುವೆ ನಡೆಯೋದಕ್ಕೆ ಬಿಡ್ತಿರ್ಲಿಲ್ಲ ಅಂತ. ನಾನು ನಿನ್ನನ್ನು ಇವತ್ತು ನೋಡ್ತಾ ಇದ್ದೀನ ಹೇಳು? ನಿನ್ನ ಗುಣ ಎಂಥದ್ದು, ಸ್ವಭಾವ ಎಂಥದ್ದು ಅಂತ ನಂಗೆ ಗೊತ್ತಿಲ್ವೇ ಎಂದವರ ಕಣ್ಣಲ್ಲಿನ ನೀರು ಕಪಾಳ ಸೋಕುತ್ತಿತ್ತು. ತನ್ನ ಅತ್ತೆಗೆ ತನ್ನ ಮೇಲಿಟ್ಟಿರುವ ನಂಬಿಕೆ ನೋಡಿ ವಾರುಣಿ ಇನ್ನೂ ಕುಗ್ಗಿ ಹೋದಳು.
ಅವತ್ತು ಸುಹಾಸ ಹೇಳ್ದ, ನಾವಿಬ್ಬರು ಪ್ರೀತಿಸ್ತಾ ಇಲ್ವಮ್ಮ, ನಾನು ಯಾವತ್ತೂ ನೇಹಾನ ಆ ದೃಷ್ಟಿಲಿ ನೋಡೇ ಇಲ್ಲ ಅಂತ. ಆದರೆ ತಾಯಿಯಾಗಿ ನಾನು ಅವನನ್ನು ನಂಬಲಿಲ್ಲ. ಲೀಲಾಳ ಕರುಳಿನಲ್ಲಿ ಕತ್ತರಿ ಆಡಿಸಿದಂತೆ ವೇದನೆಯಾಗುತ್ತಿತ್ತು. ನಮ್ಮ ನೇಹ ಮೋಸ ಮಾಡಿಬಿಟ್ಲತ್ಗೆ, ಮದುವೆ ಆಗೋವರೆಗೂ ಏನೂ ಬಾಯ್ ಬಿಡಲಿಲ್ಲ. ಅವತ್ತು ಮದುವೆ ಆದಮೇಲಿನ ಶಾಸ್ತ್ರ ಕಣಿ ಮಾಡಬೇಕಾದ್ರೆ ಸುಹಾಸ್ ನನ್ನ ಪ್ರೀತಿಸಲಿಲ್ಲ ಅಂತ ಹೇಳಿದ್ರು. ಆದರೆ ನನ್ನ ಮಾಂಗಲ್ಯದ ಮೇಲೆ ಆಣೆ ಮಾಡಿ ಹೇಳ್ತೀನಿ ಅತ್ತಿಗೆ, ಅವಳು ಇನ್ಯಾರನ್ನೋ ಮೆಚ್ಕೊಂಡಿದ್ದಾಳೆ ಅಂತ ಒಂದು ಸಣ್ಣ ಕುರು ಕೂಡ ನಂಗೆ ಸಿಗಲಿಲ್ಲ ಬಿಕ್ಕಿದಳು. ಬಿಡ್ತು ಅನ್ನು ವಾರುಣಿ, ಹಾಗೆಲ್ಲ ಆಣೆ ಪ್ರಮಾಣ ಮಾಡಬಾರ್ದು, ನಾನು ನಿನ್ನ ನಂಬ್ತೀನಿ ಕಣೆ ಎನ್ನುತ್ತಾ ನಾದಿನಿಯನ್ನು ತಬ್ಬಿದರು. ಇಬ್ಬರ ನಡುವಿನ ಬಾಂಧವ್ಯ ಕಂಡು ಅದಿತಿಯ ಕಣ್ಣು ತುಂಬಿ ಬಂದಿತ್ತು. ಮೊದಲು ದೇವ್ರ ಮುಂದೆ ತುಪ್ಪದ ದೀಪ ಹಚ್ಚಿ ನೇಹ ಎಲ್ಲೇ ಇದ್ರೂ ಕ್ಷೇಮವಾಗಿರಲಿ ಅಂತ ಪ್ರಾರ್ಥನೆ ಮಾಡೋಣ. ಏನೇ ತಪ್ಪು ಮಾಡಿದ್ರೂ ನೇಹ ನಮ್ಮನೆ ಕೂಸು, ಅವಳು ಸುಖವಾಗಿರಬೇಕು ಎನ್ನುತ್ತಾ ದೀಪದ ಬತ್ತಿ ಸರಿ ಮಾಡತೊಡಗಿದರು. ಅವರ ಮಾತು ಕೇಳಿ ಅದಿತಿ ವಾರುಣಿ ಇಬ್ಬರೂ ಬೆರಗಾಗಿದ್ದರು. ಅದಿತಿ ಸೀದಾ ಲೀಲಾ ಅವರ ಕಾಲಿಗೆ ಬಿದ್ದು, ಅತ್ತೆ, ನನಗೂ ನಿಮ್ಮಷ್ಟೇ ತಾಳ್ಮೆ, ಪ್ರಬುದ್ಧ ಮನಸ್ಸು ಬರಲಿ ಅಂತ ಆಶೀರ್ವಾದ ಮಾಡಿ ಅತ್ತೆ. ನಿಜವಾಗ್ಲೂ ನಾನು ಕಂಡಿರೋ ದೇವತೆ ನೀವು ಎಂದಳು. ಅಯ್ಯಯ್ಯೋ, ಹಾಗೆಲ್ಲ ದೇವತೆ ಪಟ್ಟ ಕೊಡಬೇಡವೆ ತಾಯಿ, ನಾನು ನಿಮ್ಮ ಹಾಗೆ ಮನುಷ್ಯಳು ಎಂದು ಹೇಳುತ್ತಾ ಅದಿತಿಯನ್ನು ಕೈ ಹಿಡಿದು ಎತ್ತಿದರು. ಇಂಥ ಬಂಗಾರದಂಥ ಅತ್ತೆ ಜೊತೆ ಬಾಳೋ ಪುಣ್ಯನ ನನ್ನ ಮಗಳು ಪಡ್ಕೊಂಡು ಬರಲಿಲ್ವಲ್ಲ ಎಂದು ದುಃಖಿಸಿದರು ವಾರುಣಿ. ನೇಹ ಆ ದುಷ್ಟರ ಕೂಟಕ್ಕೆ ಆಹಾರವಾಗುತ್ತಾಳೋ ಅಥವಾ ಅವರ ಬಲೆಯಿಂದ ಪಾರಾಗುತ್ತಾಳೋ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.